ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವರ್ಷ ಪೂರ್ತಿ ವ್ರತ ಮಾಡಿದಷ್ಟೇ ಫಲವನ್ನು ನೀಡುವಂಥ ಸಂಕಷ್ಟಹರ ಚತುರ್ಥಿ ಅಂದರೆ ಅದು ಅಂಗಾರಕ ಸಂಕಷ್ಟಹರ ಚತುರ್ಥಿ. ಪ್ರತಿಯೊಬ್ಬರು ಕೂಡ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಬೇಕು. ಇವತ್ತಿನ ವಿಡಿಯೋದಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ನಾವು ಸಂಪೂರ್ಣವಾಗಿ ಯಾವ ರೀತಿ ವಿಧಿವತ್ತಾಗಿ ಆಚರಣೆಯನ್ನು ಮಾಡಬೇಕು, ಜೊತೆಗೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಚಂದ್ರೋದಯದ ಸಮಯ ಯಾವಾಗ ಇರುತ್ತೆ ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ಜ್ಯೇಷ್ಠ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಆಚರಣೆಯನ್ನು ಮಾಡಲಾಗುತ್ತದೆ. ಅಂದರೆ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ತಿಥಿ ಪ್ರಾರಂಭವಾಗುವಂಥದ್ದು ಬೆಳಗಿನ ಜಾವ, ಅಂದರೆ ಮಂಗಳವಾರ ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಅಂದರೆ ಒಂದು ಗಂಟೆ ಮೂವತ್ತೈದು ನಿಮಿಷಕ್ಕೆ ಇದು ಪ್ರಾರಂಭವಾಗಿ ಮುಕ್ತಾಯವಾಗುವಂಥದ್ದು ಅದೇ ಮಂಗಳವಾರ ರಾತ್ರಿ ಹನ್ನೊಂದು ಗಂಟೆ ಹತ್ತು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಯಾವುದೇ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆಯನ್ನು ಮಾಡಬೇಕಾದ್ರೂ ಅಷ್ಟೇ ಚಂದ್ರೋದಯದ ಸಮಯ ಚತುರ್ಥಿಯ ತಿಥಿಯಲ್ಲಿ ಇರಬೇಕು. ಅಂದರೆ ಚತುರ್ಥಿ ತಿಥಿ ಯಾವಾಗ ಚಂದ್ರೋದಯದ ಸಮಯದಲ್ಲಿ ಬರುತ್ತೋ ಆ ಒಂದು ದಿನ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಆಚರಣೆ ಮಾಡಿದ್ದಕ್ಕೂ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಚಂದ್ರೋದಯದ ಸಮಯ ಮಂಗಳವಾರ ಹತ್ತು ಗಂಟೆ ಆದ್ದರಿಂದ ನಾವು ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ನಾವು ಮಂಗಳವಾರ ದಿನವೇ ಆಚರಣೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮಂಗಳವಾರ ಬೆಳಗ್ಗೆನೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಉಟ್ಟಿ ನಾವು ಈ ರೀತಿಯಾಗಿ ಗಣೇಶನಿಗೆ ಅಲಂಕಾರವನ್ನು ಮಾಡ್ಕೋಬೇಕು. ಶ್ರೀಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಮಲ್ಲಿಗೆ ಹೂವು, ಗರಿಕೆಯನ್ನಂತೂ ತಪ್ಪದಲ್ಲೇ ನಾವು ಇಡಲೇಬೇಕು. ಯಾಕಂದರೆ ಸಂಕಷ್ಟಹರ ಚತುರ್ಥಿಯಲ್ಲಿ ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸುವಂಥದ್ದು ಗರಿಕೆ. ಯಾಕಂದರೆ ಗಣೇಶನಿಗೆ ಗರಿಕೆ ಅಂದರೆ ಅತ್ಯಂತ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ಗರಿಕೆಯನ್ನು ಇಡಿ, ಬಿಳಿ ಎಕ್ಕದ ಎಲೆಗಳು, ಸೇವಂತಿಗೆ ಹೂವು, ಯಾವ ಹೂವು ಸಿಗ್ತವೋ ನಿಮಗೆ ಅವೆಲ್ಲ ಹೂಗಳನ್ನ ಬಳಸ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಬಿಳಿ ಹೂವು, ಕೆಂಪು ಹೂವು, ಗರಿಕೆ ಅಂತೂ ಈ ಗಣೇಶನ ಪೂಜೆಗೆ ಇರಲೇಬೇಕು. ಈ ರೀತಿಯಾಗಿ ಸಿದ್ಧತೆಯನ್ನೆಲ್ಲ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಈ ಒಂದು ಗಣೇಶನ ಒಂದು ಚತುರ್ಥಿಯ ದಿನ ನಾವು ವಿಶೇಷವಾಗಿ ಮನೆಯಲ್ಲಿ ಬೆಲ್ಲದ ದೀಪಾರಾಧನೆ ಆಗಿರ್ಬೋದು ಅಥವಾ ಪಂಚಮುಖಿ ದೀಪಾರಾಧನೆ, ಪಂಚಮುಖಿ ದೀಪಾರಾಧನೆಯನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಿ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಈ ರೀತಿ ಪಂಚಮುಖಿ ದೀಪಾರಾಧನೆಯನ್ನು ಕೂಡ ನಾವು ಮನೆಯಲ್ಲಿ ಮಾಡೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯಗಳು ಅತಿ ಬೇಗನೆ ನಿವಾರಣೆಯಾಗುತ್ತೆ. ಹಣಕಾಸಿನ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದು ಆದಷ್ಟು ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಂಗಾರಕ ಸಂಕಷ್ಟಹರ ಚತುರ್ಥಿಯಲ್ಲಿ ವಿಶೇಷವಾಗಿ ನಿಮ್ಮ ಕೈಲಿ ಎಷ್ಟು ಸಾಧ್ಯವೋ ಅಷ್ಟು ದೀಪಾರಾಧನೆಯನ್ನು ಮಾಡಿ. ತುಪ್ಪದ ದೀಪಾರಾಧನೆ ಆಗಿರ್ಬೋದು ಅಥವಾ ಈ ಒಂದು ಪಂಚದೀಪಾರಾಧನೆ ಆಗಿರ್ಬೋದು, ಪಂಚಮುಖಿ ದೀಪಾರಾಧನೆ, ಬೆಲ್ಲದ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ, ಪ್ರತಿಯೊಂದು ಕೂಡ ತುಪ್ಪದ ದೀಪಾರಾಧನೆ ಈ ರೀತಿಯಾಗಿ ನಾವು ಮನೆಯಲ್ಲಿ ಮಾಡೋದ್ರಿಂದ ನಮ್ಮ ಎಲ್ಲ ಬೇಡಿಕೆಗಳು ಕೂಡ ಈಡೇರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಮನೆಯಲ್ಲಿ ತುಂಬ ಕಷ್ಟ ಕಷ್ಟ ಅಂತನ್ನೋರು, ಮನೆಯಲ್ಲಿ ನೆಮ್ಮದಿನೇ ಇಲ್ಲ ಅಂತನ್ನೋರು ಈ ರೀತಿಯಾಗಿ ಮನೆಯಲ್ಲಿ ದೀಪಾರಾಧನೆಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಗಣೇಶನ ಪ್ರೀತ್ಯರ್ಥವಾಗಿ ಹಚ್ಚೋದ್ರಿಂದ ಎಲ್ಲ ಕೋರಿಕೆಗಳು, ಕಷ್ಟ ಕಾರ್ಪಣ್ಯಗಳು ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಈ ದಿನ ದೀಪ ಧೂಪ ನೈವೇದ್ಯವನ್ನು ಮಾಡಿ. ನೈವೇದ್ಯ ಅಂತ ಬಂದರೆ ಗಣೇಶನಿಗೆ ತುಂಬಾ ಪ್ರಿಯವಾದದ್ದು ಅಂದರೆ ಅವಲಕ್ಕಿ, ಬೆಲ್ಲ ಆಗಿರ್ಬೋದು, ಕಡಲೆ ಉಸ್ಲಿ, ಮೋದಕ, ಸಿಹಿ ನೈವೇದ್ಯ ಯಾವುದಾದ್ರೂ ಸರಿ ಇಡಿ, ದಕ್ಷಿಣೆಯನ್ನು ಇಡಿ, ತಾಂಬೂಲವನ್ನು ಇಡಿ. ಹೀಗೆ ಎಲ್ಲವನ್ನು ಸಿದ್ಧತೆಯನ್ನು ಮಾಡಿಕೊಂಡು ನಾವು ಫಸ್ಟು ಸಂಕಲ್ಪವನ್ನು ಮಾಡ್ಕೊಬೇಕಾಗುತ್ತೆ. ಸಂಕಲ್ಪವನ್ನು ಮಾಡೋದಕ್ಕಿಂತ ಮುಂಚೆ ಈ ಒಂದು ಅಂಗಾರಕ ಸಂಕಷ್ಟಹರ ಚತುರ್ಥಿಯ ಒಂದು ಪೂರ್ಣ ಫಲ, ನಮಗೆ ಪೂಜೆಯ ಒಂದು ಪೂರ್ಣ ಫಲ ಸಿಗಬೇಕು ಅಂದರೆ ಆ ದಿನ ನಾವು ಉಪವಾಸವನ್ನು ಮಾಡಿ ಸಂಕಲ್ಪವನ್ನು ಮಾಡ್ಕೋಬೇಕು. ಅಂದರೆ ನಾವು ಇಂಥ ಕಷ್ಟಗಳಿಗೋಸ್ಕರ ಅಥವಾ ನಮ್ಮ ಆಸೆ ಆಕಾಂಕ್ಷೆಗಳು ಈ ರೀತಿ ಇದೆ, ನಮ್ಮ ಕೋರಿಕೆಗಳು ಈ ರೀತಿ ಇದೆ, ಇದನ್ನು ನೆರವೇರಿಸಿ ಕೊಡು ಅಂತ ನಾವು ದೇವ್ರ ಹತ್ರ ಬೇಡ್ಕೊಂಡು ಈ ದಿನ ನಾವು ಸಂಪೂರ್ಣವಾಗಿ ಉಪವಾಸವನ್ನು ಮಾಡಿ ನಿನ್ನ ಸ್ಮರಣೆಯನ್ನು ಮಾಡ್ತೀವಿ, ವ್ರತವನ್ನು ಆಚರಣೆಯನ್ನು ಮಾಡ್ತೀವಿ ಅಂತ ನಾವು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸವನ್ನು ಕೈಗೊಳ್ಳಬೇಕು. ಆವಾಗ ನಾವು ಸಂಕಲ್ಪವನ್ನು ಯಾವ ರೀತಿ ಮಾಡಬೇಕು ಅಂತಂದರೆ ಕೈಲಿ ಮಂತ್ರಾಕ್ಷತೆಯನ್ನು ಇಟ್ಕೊಂಡು ಸ್ವಲ್ಪ ಕೆಂಪು ಹೂವು ಅಥವಾ ಬಿಳಿ ಹೂವನ್ನ ನೀವು ಇಟ್ಕೊಂಡು ಗರಿಕೆಯನ್ನು ಕೂಡ ನೀವು ಇಟ್ಕೊಂಡು ದೇವರ ಹತ್ರ ನೀವು ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ, ನಮ್ಮ ಕೋರಿಕೆಗಳು ಈ ರೀತಿ ಇದೆ, ನಮ್ಮ ಕೋರಿಕೆಗಳು, ನಮ್ಮ ಆಸೆ ಆಕಾಂಕ್ಷೆಗಳು ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಜಯವನ್ನು ನಮಗೆ ತಂದು ಕೊಡು ಅಂತ ಹೇಳ್ತಾ ಬೇಡ್ಕೊಂಡು ನಾವು ಒಂದು ತಟ್ಟೆಯಲ್ಲಿ ಆ ಮಂತ್ರಾಕ್ಷತೆ ಆಗಿರ್ಬೋದು, ಬಿಳಿ ಹೂವು ಮತ್ತು ಗರಿಕೆಯನ್ನು ಆ ತಟ್ಟೆಯಲ್ಲಿ ಹಾಕ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಅಂದರೆ ಗಂಧದ ಕಡ್ಡಿಯಿಂದ ನಾವು ಬೆಳಗಿ ದೀಪ ಧೂಪವನ್ನು ತೋರಿಸ್ಬೇಕು. ನೋಡಿ, ಈ ರೀತಿಯಾಗಿ ನಾವು ಗಣೇಶನಿಗೆ ಮನಸ್ಸೋ ಇಚ್ಛೆ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಪೂಜೆಯನ್ನು ನಾವು ಬೆಳಿಗ್ಗೆನೇ ಮಾಡಬೇಕು ಅಂದರೆ ಸೂರ್ಯೋದಯದ ಸಮಯದಲ್ಲಿ ನಾವು ಸಂಕಲ್ಪವನ್ನು ಮಾಡಿಕೊಂಡು ಉಪವಾಸ ವ್ರತವನ್ನು ಕೈಗೊಂಡು ಪೂಜೆಯನ್ನು ಮಾಡಬೇಕು. ಅದೇ ರೀತಿ ಸಾಯಂಕಾಲದ ಸಮಯದಲ್ಲೂ ಅಷ್ಟೇ ವಿಶೇಷವಾಗಿ ನಾವು ನೈವೇದ್ಯವನ್ನು ಇಟ್ಟು ಸಾಯಂಕಾಲದ ಸಮಯದಲ್ಲೂ ಅಷ್ಟೇ, ಬೆಳಿಗ್ಗೆನೇ ಆದರೆ ನೀವು ಗಣೇಶನ ವಿಗ್ರಹ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ಅದಕ್ಕೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ, ಅದಾದಮೇಲೆ ನೀವು ಗರಿಕೆ ಆಗಿರ್ಬೋದು ಅಥವಾ ಕೆಂಪು ಹೂವು, ಬಿಳಿ ಹೂವು, ಮಲ್ಲಿಗೆ ಹೂಗಳನ್ನ ಅಲಂಕಾರವನ್ನು ಮಾಡಿಕೊಂಡು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಬೆಳಿಗ್ಗೆ ಮಾಡೋದಕ್ಕೆ ಆಗಲ್ಲ ಅನ್ನೋರು ಸಾಯಂಕಾಲದ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ಈ ಒಂದು ಸಂಕಷ್ಟಹರ ಚತುರ್ಥಿಗೆ ವಿಶೇಷವಾಗಿ ಸಾಯಂಕಾಲದ ಸಮಯದಲ್ಲಿ ಪೂಜೆಯನ್ನು ಮಾಡೋದು ಹೆಚ್ಚಿನ ಮಹತ್ವವನ್ನು ಹೊಂದಿದೆ ಅಂತ ಹೇಳ್ತಾರೆ. ಯಾಕಂತಂದರೆ ಸಾಯಂಕಾಲದ ಸಮಯದಲ್ಲಿ ಚಂದ್ರೋದಯದ ಸಮಯ ಆಗಿರುತ್ತೆ. ಆದ್ದರಿಂದ ಚಂದ್ರೋದಯದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡುವಂಥದ್ದು ಗಣೇಶನಿಗೆ ತುಂಬಾ ನೆಚ್ಚಿನ ಪೂಜೆ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಲ್ಲಿ ಮನೆಯಲ್ಲಿ ವಿಶೇಷವಾಗಿ ದೀಪಾರಾಧನೆ ಹಚ್ಚಿ ದೀಪಾರಾಧನೆಯನ್ನು ಮಾಡಿ, ತುಪ್ಪದ ದೀಪಾರಾಧನೆಯನ್ನು ಮಾಡಿ, ನೈವೇದ್ಯವನ್ನು ಇಡಿ. ನಿಮ್ಮ ಕೋರಿಕೆಗಳು ಏನಿದೆಯೋ ಆ ಭಗವಂತನ ಹತ್ರ ನೀವು ಬೇಡ್ಕೊಂಡು ದೀಪ ಧೂಪ ನೈವೇದ್ಯವನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡಿ. ಜೊತೆಗೆ ಈ ಒಂದು ದಿನ ಅಂಗಾರಕ ಸಂಕಷ್ಟಹರ ಚತುರ್ಥಿ ದಿನ ಇನ್ನೊಂದು ಬಹಳನೇ ಮುಖ್ಯವಾದ ವಿಶೇಷತೆ ಅಂತ ಏನಂದರೆ, ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು ಅಥವಾ ನಿಮ್ಮ ಇಚ್ಛೆ ಆಗಿರ್ಬೋದು, ಅದು ಹಂಡ್ರೆಡ್ ಪರ್ಸೆಂಟ್ ನೆರವೇರಬೇಕು ಅಂತಂದರೆ ಗಣೇಶನಿಗೆ ಮುಡಿಪು ಕಟ್ಟುವುದು ಅಂತ ಹೇಳ್ತಾರೆ. ಅಂದರೆ ಗಣೇಶನಿಗೆ ನೀವು ಈ ಕೆಲಸ ನಮಗೆ ಆಗಬೇಕು ಅಂತ ಹೇಳಿ ಹನ್ನೊಂದು ರೂಪಾಯಿ ಮತ್ತು ಮೂರು ಇಡಿಯಷ್ಟು ಅಕ್ಕಿ ಮತ್ತು ಬೆಲ್ಲ ಎಲೆ, ಅಡಿಕೆ ಇಷ್ಟನ್ನ ಇಟ್ಟು ನಾವು ಸ್ವಲ್ಪ ಗರಿಕೆಯನ್ನು ಹಾಕಿ ನಾವು ಒಂದು ಹಳದಿ ಬಟ್ಟೆ ಅಥವಾ ಬಿಳಿ ಬಟ್ಟೆಯಲ್ಲಿ ಹಾಕಿ ಅದನ್ನು ಕಟ್ಟಿ ಗಣೇಶನ ಮುಂದೆ ಇಟ್ಟು ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವಂತ ಬೇಡ್ಕೊಂಡ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಈಡೇರುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಗಣೇಶನಿಗೆ ಮುಡಿಪು ಕಟ್ಟೋದಕ್ಕೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿ ಮುಡಿಪನ್ನು ಕಟ್ತಿರ್ತೀರೋ ಅದೇ ರೀತಿ ಕಟ್ಟಿ, ಅಥವಾ ನಾನು ಹೇಳೋ ರೀತಿ ಮೂರು ಇಡೀ ಅಕ್ಕಿ, ಹನ್ನೊಂದು ರೂಪಾಯಿ ದಕ್ಷಿಣೆ, ಮತ್ತು ಎಲೆ ಅಡಿಕೆ, ಒಂದು ಅಚ್ಚು ಬೆಲ್ಲ, ಅರ್ಧ ಕೊಬ್ಬರಿ ಬಟ್ಲನ್ನ ಇಟ್ಟು ಸ್ವಲ್ಪ ಗರಿಕೆಯನ್ನು ಹಾಕಿ ನೀವು ನಿಮ್ಮ ಆಸೆ ಆಕಾಂಕ್ಷೆಗಳು, ನಿಮ್ಮ ಕೋರಿಕೆಗಳು, ಯಾವ ಕೆಲಸ ಕಾರ್ಯಗಳು ಆಗಬೇಕು ಅಂತ ಅಂದ್ಕೊಂಡಿರ್ತೋ ಅದನ್ನು ಬೇಡ್ಕೊತ ನೀವು ಒಂದು ಹಳದಿ ಬಟ್ಟೆ ಅಥವಾ ಬಿಳಿ ಬಟ್ಟೆಯಲ್ಲೇ ಕಟ್ಟಿ ಗಣೇಶನ ಮುಂದೆ ಇಟ್ಟು ಪೂಜೆಯನ್ನು ಸಲ್ಲಿಸಿ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಅದೆಲ್ಲ ಅದಾದಮೇಲೆ ನಿಮಗೆ ಏನು ಕೋರ್ಕೊಂಡಿರ್ತೀರೋ ಅದು ಸಕ್ಸಸ್ ಆದಾದಮೇಲೆ ಆ ಒಂದು ಕಟ್ಟಿರುವಂಥ ಅಕ್ಕಿ ಆಗಿರ್ಬೋದು, ಕೊಬ್ಬರಿ ಆಗಿರ್ಬೋದು, ಅಥವಾ ಏನೆಲ್ಲ ಇಟ್ಟಿರ್ತೀರಾ ಅಥವಾ ದಕ್ಷಿಣೆ ಆಗಿರ್ಬೋದು, ಅದನ್ನು ಗಣೇಶನ ದೇವಸ್ಥಾನಗಳಿಗೆ ಹೋಗಿ ಕೊಟ್ಟು ಬರುವಂಥದ್ದು ಬಹಳನೇ ಮುಖ್ಯ ಆಗುತ್ತೆ. ಈ ರೀತಿಯಾಗಿ ನಾಳೆ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ದಿನ ಸಂಪೂರ್ಣವಾಗಿ ಪೂಜಾ ವಿಧಾನವನ್ನು ನಾವು ಸಂಕಲ್ಪಪೂರ್ವಕವಾಗಿ ಉಪವಾಸವಿದ್ದು ಆಚರಣೆಯನ್ನು ಮಾಡೋದ್ರಿಂದ ಸಂಪೂರ್ಣವಾದ ಫಲ ನಮಗೆ ದೊರೀತಾ ಹೋಗುತ್ತೆ. ಜೊತೆಗೆ ಚಂದ್ರೋದಯದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ನೀಡಿದ ನಂತರವೇ ನಾವು ಉಪವಾಸವನ್ನು ಬಿಡಬೇಕಾಗುತ್ತೆ. ಈ ರೀತಿ ವಿಧಿವತ್ತಾಗಿ ನಾವು ಸಂಪೂರ್ಣವಾಗಿ ಪೂಜೆಯ ಒಂದು ಸಂಕಲ್ಪ, ಉಪವಾಸ, ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಸಾಯಂಕಾಲದ ಸಮಯದಲ್ಲಿ ಅಂದರೆ ಚಂದ್ರೋದಯದ ಸಮಯದಲ್ಲಿ ನಾವು ಚಂದ್ರನಿಗೆ ಅರ್ಘ್ಯವನ್ನು ನೀಡಿದಾಗ ಮಾತ್ರ ಅಂಗಾರಕ ಸಂಕಷ್ಟಹರ ಚತುರ್ಥಿಯ ವ್ರತ ಪೂರ್ಣವಾಗಿ ನಮಗೆ ಫಲವನ್ನು ನೀಡುತ್ತೆ. ನೋಡೋರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.